ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಭಾರಿ ವೇಗವಾಗಿ ಮತ್ತು ಮೈದುಂಬಿ ಹರಿತಾ ಇರ್ತಕ್ಕಂಥ ಹಳ್ಳ. ಇದು ಸಕಲೇಶಪುರ ತಾಲೂಕಿನ ಹಾನುಬಾಳು ಹೋಬಳಿಯ ದೋನಹಳ್ಳಿ ಗ್ರಾಮದಲ್ಲಿ ಹರಿತಾ ಇರ್ತಕ್ಕಂತಹ ಬೆಣಗಿನ ಹಳ್ಳ ಇದು. ಈ ಹಳ್ಳಕ್ಕೆ ಒಂದು ಸೇತುವೆ ಇತ್ತು. ಈ ಸೇತುವೆ 2019ರಲ್ಲಿ ಭಾರೀ ಮಳೆಯಿಂದಾಗಿ ಆ ಸೇತುವೆನೇ ಕೊಚ್ಚಿ ಹೋಗಿತ್ತು. ಇನ್ನೂ ಕೂಡ ಈ ಒಂದು ಹಳ್ಳಕ್ಕೆ ಒಂದು ಸೇತುವೆಯ ನಿರ್ಮಾಣವನ್ನು ಸರ್ಕಾರ ಮಾಡಿಲ್ಲ. ಇದರ ಪರಿಣಾಮ ಎಷ್ಟು ಭಯಾನಕ ಆಗಿದೆ ಅಂತಂದರೆ, ಸುಮಾರು ಅವರ ಜಮೀನುಗಳಿಗೆ ಹೋಗೋದಕ್ಕೆ 12 ಕಿಲೋಮೀಟ್ರು ಸುತ್ತಕೊಂಡು ಬರಬೇಕಾಗಿದೆ. ಇದ್ರ ಬಗ್ಗೆ ಆ ಗ್ರಾಮಸ್ಥರೇ ಆ ಸಮಸ್ಯೆಗಳನ್ನು ಅವರೇ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿರ್ತಕ್ಕಂಥದ್ದನ್ನ ತೋರಿಸ್ತೀವಿ ನೋಡಿ.
ನೋಡಿ, ಇದು ದೇವಲ್ಕೆರೆಯಿಂದ ಬರ್ತಕ್ಕಂಥ ರೋಡು, ದೋನಹಳ್ಳಿ ಸಂಪರ್ಕದ ರೋಡು. ಈ ಸೇತುವೆ ಮುರಿದು 3 ವರ್ಷ ಆಗಿದೆ. ಸೈಡಲ್ಲಿ ಬಾರೆಲ್ಲ ಕಟ್ಟಾಗಿ ಈ ಕಡೆಯಿಂದ ಗದ್ದೆಗಳೆಲ್ಲ ಹಾಳಾಗಿದೆ. ಇದು 1984, 85ರಲ್ಲ ಆಗಿರೋದು. ದೇವೇಗೌಡರು PW minister ಆಗಿದ್ದಾಗ ಪಾಪ ಅವ್ರು ಬಂದು ಮಾಡಿಕೊಟ್ಟಿದ್ರು. ಈಗ ಅವ್ರಿಗೆ ವಯಸ್ಸಾಗಿದೆ, ಹಾಗೆಯೇ ಸೇತುವೆಗೂ ವಯಸ್ಸಾಗಿದೆ ಅಂದ್ಕೊಂಡಿದ್ದೀನಿ. ಇದು ಸೈಡ್ ಬಾರೆಲ್ಲ ಹೋಗಿದೆ, ದೋನಹಳ್ಳಿ ಸಂಪರ್ಕ ಕಡಿತವಾಗಿದೆ. ಯಾರ ಶಾಲಾ ಮಕ್ಕಳಾಗಲಿ ಯಾರೇ ಆಗಲಿ ಇಲ್ಲಿ ಬರೋಲ್ಲ, ಆಚೆ ಈಚೆ ದಾಟಕ್ಕೂ ಆಗಲ್ಲ. ಅವ್ರಿಗೆ ಆ ಕಡೆ ದೋನಹಳ್ಳಿಯವರಿಗೂ ಈ ಕಡೆ ದೋನಹಳ್ಳಿಯವರಿಗೂ ಸಂಪರ್ಕ ಕಡಿದು ದೇವಲಕೆರೆಗೆ ಹೋಗಬೇಕು ಅಂದರೆ 13 ಕಿಲೋಮೀಟ್ರ್ ಸುತ್ತಿಕೊಂಡು ದೇವಲಕೆರೆ ಬರಬೇಕು. ಎಲ್ಲ ನಮ್ಮದಿರೋದೆಲ್ಲ ಗ್ರಾಮ ದೇವಲಕೆರೆ ದಾಖಲೆ ಗ್ರಾಮಗಳಾಗಿರೋದ್ರಿಂದ ನಮಗೆ ಎಲ್ಲ ಸೌಕರ್ಯಗಳು ದೇವಲಕೆರೆ, ಹಾನುಬಾಳು ಹತ್ರ ದೂರ, ನಮಗೆ ದೇವಲಕೆರೆ ಹತ್ತಿರ. ಹಾಗಾಗಿ ಇಲ್ಲಿ ಬರೋ ಅಂಥವ್ರು ಈ ಥರ ಬ್ರಿಡ್ಜ್ ಹೋಗಿದೆ ನೋಡಿ. ಇಲ್ಲೆಲ್ಲ ಗದ್ದೆಗಳನ್ನೆಲ್ಲ ಹಾಳು ಬಿಟ್ಟಿದ್ದಾರೆ, ತುಂಬ ಡ್ಯಾಮೇಜ್ ಆಗಿದೆ. ಇದು ಪರಿಹಾರನೂ ಇಲ್ಲ, ಈ ಕಡೆ ಸರಿಯೂ ಮಾಡಲ್ಲ, ನಾವು ಓಡಾಡೋಕ್ಕೂ ಆಗಲ್ಲ. ನಮಗೆ ಭಾಳ ಅನಾನುಕೂಲ ಆಗಿದೆ. ಎಲ್ಲ ಒಂದು ಕಡೆ ಆಗಿರೋದನ್ನ 50 ಸಾರಿ ತೋರಿಸ್ತೀರಿ, ನಾವು 50 ಸಾರಿ ತೋರಿಸಿನೂ ಇದು ಬಂದು ಸರಿ ಮಾಡಲ್ಲ. ಇದು ನಮ್ಮ ದೋನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾವು ಮಂಜುನಾಥ್ ಮಾತಾಡ್ತಾ ಇರೋದು.
ನಮಸ್ಕಾರ ಸ್ನೇಹಿತರೆ, ಇದು ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹಾನುಬಾಳು ಹೋಬಳಿಯಲ್ಲಿರುವಂಥ ದೋನಹಳ್ಳಿ ಗ್ರಾಮದ ರಸ್ತೆಯ ಈಗಿನ ಪರಿಸ್ಥಿತಿ. ಈಗ ಅಂದರೆ ಸುಮಾರು ಇದೊಂದು ಸುಮಾರು ವರ್ಷದಿಂದ ಇರುವ ಸಮಸ್ಯೆ. ಆದರೆ ನಾವು ಈಗ ಒಂದು 5-6 ವರ್ಷದಿಂದ ಎಲ್ಲ ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಅರ್ಜಿ ಕೊಟ್ಟು ಮನವರಿಕೆ ಮಾಡಿಕೊಂಡು ಸ್ಥಳಕ್ಕೆ ಕರೆಸಿ ಇಲ್ಲಿ ವಾಸ್ತುಸ್ಥಿತಿನ ಅವರಿಗೆ ತಿಳಿಸಿದ್ರೂ ಇದುವರೆಗೂ ಯಾವುದೇ ಒಂದು ಉಪಯೋಗ ಆಗಿಲ್ಲ. ನೋಡಿ, ನಮ್ಮ ಗ್ರಾಮಕ್ಕೆ ಮಳೆಗಾಲ ಬಂದರೆ 5 ಕಿಲೋಮೀಟ್ರ್ ನಡೆದೇ ಹೋಗಬೇಕು ಹಾನ್ಬಳಿಗೆ. ದೇವಲಕೆರೆಗೆ ಹೋಗಬೇಕು ಅಂದರೆ ಹಾನುಬಾಳು ಹೋಗೇ ಹೋಗಬೇಕು. ಯಾಕೆಂದರೆ ದೇವಲಕೆರೆಗೆ ಹೋಗೋದಕ್ಕೆ ನಮ್ಮೂರಿಂದ 4 ಕಿಲೋಮೀಟ್ರ್ ಇದ್ರೂ ಇಲ್ಲಿ ಸೇತುವೆ ಒಂದು ಕಟ್ಟಾಗಿ ಮಳೆಗಾಲದಲ್ಲಿ ಸೇತುವೆ ಮೇಲೆ ನೀರು ಹೋಗುತ್ತೆ. ಬೇಸಿಗೆನಲ್ಲೂ ಓಡಾಡೋಕ್ಕಾಗಲ್ಲ, ಸೇತುವೆ ಕಟ್ಟಾಗಿದೆ. ಬೇಸಿಗೆನಲ್ಲೂ ಸದ್ಯಕ್ಕೆ ಹೇಗೋ ನಡೆದು ಹೋದರೂ ಹೋಗ್ಬೋದು. ಮಳೆಗಾಲದಲ್ಲಂತೂ ನಾವು ಒಂದು ದ್ವೀಪದಂತೆ ಆಗಿದೆ. ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಚುನಾವಣೆ ಬಹಿಷ್ಕಾರನೂ ಹಾಕಿದ್ದು. ಆವಾಗ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಇದನ್ನು ಮಾಡಿಸ್ಕೊಡೋ ಭರವಸೆ ಕೊಟ್ಟಿದ್ದರು. ಯಾರೂ ಇಲ್ಲಿವರೆಗೂ ನಮ್ಮ ಸಮಸ್ಯೆಗೆ ಒಂದು ಪರಿಹಾರನ ಕೊಟ್ಟಿಲ್ಲ. ಇಲ್ಲಿಂದ ಸ್ಕೂಲಿಗೆ ಹೋಗುವಂಥ ಮಕ್ಕಳು, ಕಾಲೇಜಿಗೆ ಹೋಗುವಂಥ ಮಕ್ಕಳು, ಮತ್ತು ಯಾರಾದರೂ ಬಾಣಂತಿಯರು, ಭೀಮನ್ಸಿಯರು ಏನಾದರೂ ಆಸ್ಪತ್ರೆಗೆ ಹೋಗಬೇಕು, ಕೂಲಿ ಕಾರ್ಮಿಕರು ಯಾವುದೇ ಒಂದು ರೇಷನ್ ತರಬೇಕು ಅಂದ್ರೂ 4-5 ಕಿಲೋಮೀಟ್ರ್ ನಡೆದೇ ಹೋಗಬೇಕು. ಯಾಕೆಂದರೆ ಇಲ್ಲಿ ಬೇರೆ ಯಾವ ವಾಹನವೂ ಇಲ್ಲಿ ಬರೋಕ್ಕಾಗಲ್ಲ. ನೋಡಿ, ಮಳೆಗಾಲದಲ್ಲಿ ಈ ಥರ ಹೋಗುತ್ತೆ ಸೇತುವೆ. ನಮಸ್ತೆ ಯೋಗೀಶ್.
ನಮಸ್ಕಾರ ಯೋಗೀಶ್.
ನಮಸ್ಕಾರ. ಆಮೇಲೆ ರಿವಿಟ್ಮೆಂಟ್ ಬರುತ್ತಲ್ಲ, ನೀರು ಅಡಿ ಹೊರಟೋಗ್ಬಿಡುತ್ತೆ. ಈಗ ಮೇಲ್ ಬರೋ ನೀರು ಅಡಿ ಹೊರಟೋಗ್ಬಿಡುತ್ತೆ. 7 ಪೈಪ್ ಇದಾವಲ್ಲ ನೋಡಿ ಸರ್, 7 ಪೈಪ್ ಇದಾವೆ ನೋಡಿ, 7 ಪೈಪ್
ಪೈಪ್ ಹಾಕಿ ಕೇಳ್ತಾ ಇದ್ರ ಅಥವಾ ಪಡವು ತರ
ಇಲ್ಲ, ಮಾಡೇ ಮಾಡ್ಬೇಕು ಸರ್. ಪೈಪ್ ಹಾಕಿ ಆಗಲ್ಲ ಸರ್. ಪೈಪ್ ನೋಡಿ, ಪೈಪ್ ತಡಿ.
ಅದು ಮೇನ್ ರೋಡ್ ಊರೊಳಗಡೆಯಿಂದ ಬರೋದು.
ಸರ್ ಜೀಪ್ ಹತ್ತಿ 10 ನಿಮಿಷ ಹೋಗ್ಬಂದ್ಬಿಡಿ. ಯಾಕೆ ಆಯ್ತಪ್ಪ, ಜೀಪ್ ಹತ್ತಿ ಸರ್, ನೋಡ್ಕೊಂಡ್ ಬಂದ್ಬಿಡಿ. ಕಾರ್ ಹೋಗಲ್ಲ, ಜೀಪ್.
ಈ ರಸ್ತೆ 75 ವರ್ಷದಿಂದ ಇದೆ. ಆದರೆ ಇದರಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಕಂಡಿಲ್ಲ ಇದುವರೆಗೂ. ಒಂದು ಮಿಡ್ಲಲ್ಲಿ ಒಂದು 25 ವರ್ಷದ ಹಿಂದೆ ಒಂದು ಸಲ ಜಲ್ಲಿ ಹಾಕಿದ್ದಾರೆ MDB chairman ಕಡೆಯಿಂದ. ಅದು ಬಿಟ್ಟರೆ ಇಲ್ಲಿ ಏನು
ಇಲ್ವಾ? ನೀವು ಯಾಕೆ ಇಲ್ಲಿ ಕೂತ್ ಬರಲ್ಲ? ಯಾಕೆ ನಿಮಗೆ ಬರೋ ಅಧಿಕಾರ ಇಲ್ವಾ? ಇಲ್ಲಿ ಬರೋ ಅಧಿಕಾರ ನಿಮ್ಗೆ ಇಲ್ವಾ? ಅಲ್ಲ ಸರ್, ಈ ಊರಿನ ಪರಿಸ್ಥಿತಿ ನೋಡೋ ಅಧಿಕಾರ ನಿಮ್ಗೆ ಇಲ್ವಾ? ಯಾಕಿಲ್ಲ? ಅಧ್ಯಕ್ಷನ ಕರ್ಕೊಂಡು ಬರ್ಬೇಕ್ರಿ ನೀವು. ಅಲ್ಲಿ ಆಫೀಸಲ್ಲಿ ಕೂತ್ ಏನ್ ನೀವು ಯಾರು? ಏನಕ್ಕೆ ಬಂದ್ರಿ ನೀವು? ಏನಕ್ಕೆ ಬಂದ್ರಿ ನೀವು? ನಿಮ್ ಕೈಲಿ ಏನು ಆಗಲ್ಲ ಅಂದ್ಮೇಲೆ ನೀವು ರೆಸಿಗ್ನೇಷನ್ ಕೊಟ್ಟು ಮನೆಗೆ ಹೋಗಿ ಬಿತ್ಕೊಳ್ಳಿ, ದನ ಕೈರೆಲ್ಲರೂ ಹೋಗಿ.
ಸ್ನೇಹಿತರೆ, ಈ ವಿಡಿಯೋನ ಈಗಿನ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಉಸ್ತುವಾರಿ ಸಚಿವರಿಗೆ ತಲುಪೋದಕ್ಕೆ ಸಹಕಾರ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತೀನಿ. ಅವರಿಗೆ ನಾನು ಮುಖ್ಯಮಂತ್ರಿಗಳಿಗೆ ಒಂದೇ ಕೇಳ್ಕೊಳ್ಳೋದು, ನಿಮ್ಮ ಯಾವ ಬಿಟ್ಟಿ ಭಾಗ್ಯನೂ ನಮಗೆ ಬೇಕಾಗಿಲ್ಲ. ನಮಗೆ ಕೊಡಬೇಕಾದ ಸೌಲಭ್ಯವನ್ನು, ರಸ್ತೆ ಇರ್ಬೋದು, ಸೇತುವೆ ಇರ್ಬೋದು, ಒಂದು ಒಳ್ಳೆ ವಿದ್ಯುತ್ ಇರ್ಬೋದು, ಒಂದು ನೀರು, ಇಷ್ಟು ಮಾಡಿಕೊಟ್ರೆ ನಾವೇ ನಿಮಗೆ ಏನಾದರೂ ಬೇಕು ಅಂದರೆ ಕೊಡ್ತೀವಿ. ನಿಮ್ಮ ಯಾವ ಬಿಟ್ಟಿ ಭಾಗ್ಯ ನಮಗೆ ಬೇಕಾಗಿಲ್ಲ. ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇಲ್ಲಿ ಭೇಟಿ ನೀಡಿ ನಮ್ಮ ಒಂದು ಸಮಸ್ಯೆನ ಬಗೆಹರಿಸ್ತೀರಾ ಅಂದ್ಕೊಂಡಿದ್ದೀನಿ.
ಹೇಮಾವತಿ ಅಲ್ಲ
ಹೋಗಿ ಹೋಗಿ ಮುಂದೆ ಬರಬೇಕು, ಮುಂದಕ್ಕೆ ಬರಬೇಕು.
ಚಪಾತಿ ಬಂದು ಕೂಡುತ್ತೆ.
ಹೇಮಾವತಿ
ಇಲ್ಲಿ ನೋಡಿ, ಅಕಸ್ಮಾತ್ ಕತ್ಲಲ್ಲಿ ಅವನಾರ ಬಂದ್ರೆ
ಬಟ್ ಇದು ರಿಟರ್ನ್ ಇದ್ರೆ ಮೂರ್ಕಂಡು ಬಿಡ್ದಲ್ಲ ಇದು. ಒಂದು ಮೂರ್ಕಂಡು ಬಿಡ್ದಲ್ಲ, ಒಂದು ಒಂದು ಇದು
ಒಂದು ನಮ್ಮ
ಬಡಲು ಆ ಕಡೆ.
ಎರಡು ಹೊಳೆನು ದೊಡ್ಡ ದೊಡ್ಡ ಕುಂದ ಇರೋ ಹೊಳೆನೆ, ಅವೇ ಫುಲ್ ಬರ್ತವೆ.
ಪುಟ್ಟಣಿ ಹತ್ರ ಬರೋದು ಅಲ್ಲೇ.
ಚಪಾತಿ ಆ ಕಡೆ ಹೋಗುತ್ತೆ, ಚಪಾತಿ ಇಲ್ಲಿ ಬರಲ್ಲ.
ನಾನು ಹೇಳೋದಣ್ಣ, ವರ್ಷ ಬಿಟ್ಟು ಯಾವ ರೀತಿ ಹಾಳಾಗಿದೆ ಅಂತ ಬಂದು ಇದೆಲ್ಲ ಕಟ್ಕೊಂಡು ನೀರಿನ ಡೈವರ್ಟ್ ಆಗಿ ಆಗಿ ಅಲ್ಲ, ನಮ್ಮ ಮಲೆನಾಡಿಗೆ ಇದಲ್ಲ ಬಿಡಿ,
ಇಲ್ಲ, ಕಟ್ಕೊಂಡಿಲ್ಲ ಅಂದ್ರೆ ಮುಂಗಾರು ಮಳೆ ಒಂದು 5 ಇಂಚ್ ಮಳೆ ಒಂದ್ ದಿವಸ ಹೊಡೆದ್ರೆ ಇದ್ರ ಮೇಲೆ ನಾವು ತಿರ್ಗಂಗಿಲ್ಲ.
ತಿರ್ಗಂಗಿಲ್ಲ.
ಹಾ, ತಿರ್ಗಂಗಿಲ್ಲ. ಮಳೆ ಕಮ್ಮಿ ಆದ ಸ್ವಲ್ಪ ಬಿಳಿಸಿರ ಆಯ್ತು.
ಆ ಫೋಟೋ ಬೇಕಾದ್ರೆ ಕೊಡ್ತೀನಿ ತಡೀರಿ,
5 ಇಂಚ್ ಮಳೆ ಹೊಡೆದ್ರೆ ನಾವು ತಿರ್ಗಂಗೇ ಇಲ್ಲ.
ವಿಡಿಯೋ ಫೋಟೋ ಎರಡು ಕೊಡ್ತೀನಿ ತಡೀರಿ.
ಈಗ ಕಟ್ಲಿಕ್ಕೆ ಹೊಡೆದ್ರೆ ಮೋರಿ ಎಷ್ಟು, 7 ಮೋರಿ ಇದಾವೆ ಅಲ್ಲಿ. ಹಂಗೆ ಮರಗಡಿ ಸೇತುವೆ ನೋಡಿ ಅಣ್ಣ ನೀವು, ಮರಗಡಿ ಸೇತುವೆ ಮತ್ತೆ ಒಂದು ಕುಂದ ಇದೆ, ಆ ಕಡೆ ಬಂದು ದೊಡ್ಡದು ಬ್ರಿಡ್ಜು,
ಒಂದು ಫೋಟೋ ಹೊಡಿಬೇಕಾಗಿತ್ತು ಅದರಲ್ಲೇ
ಫೋಟೋ ಆಗಿದೆ.
ಅದೇ ತುಂಬಿ ಬರುತ್ತೆ ಮಳೆಯಲ್ಲಿ.
ನಾವಿದ್ದಾಗ.
ಏನಿದ್ದು ತುಂಬ ಅಲ್ವಾ ಮತ್ತೆ?